ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ವಿದ್ಯಾಗೆ ಈಶ್ವರಿ ಎಂಥ ಕುತಂತ್ರಿ ಅನ್ನೋ ವಿಷಯ ಗೊತ್ತದೆ. ಹಾಗಿದ್ರೆ ಸಭೆ ಮುಂದೆ ಬಂದಂತಹ ವಿದ್ಯಾ ಸಾಕ್ಷಿ ಸಮೇತ ಈಶ್ವರಿಯನ್ನ ಲಾಕ್ ಮಾಡ್ತಾಳೆ. ಎಲ್ಲರೂ ಮುಂದೆ ಈಶ್ವರಿಯ ಬಂಡವಾಳವನ್ನ ಕಳ್ಳಾಟವನ್ನ ರಿವೀಲ್ ಮಾಡ್ತಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ಮತ್ತು ಭದ್ರಾ ಇಬ್ಬರು ಕೂಡ ದೂರ ದೂರ ಇರ್ಬೋದು, ಆದರೆ ಈಗಲೂ ಕೂಡ ಅವರಿಬ್ಬರ ನಡುವೆ ಇರ್ತಕ್ಕಂಥ ಪ್ರೀತಿ ಹಾಗೆ ಇದೆ. ಯಾಕಂದರೆ ಯಾವ ಒಂದು ಕ್ಷಣ ವಿನಂತಿ ಭದ್ರಂಗೆ ಹತ್ರ ಆಗೋಕೆ ಟ್ರೈ ಮಾಡಿದ್ರು ಇಲ್ಲಿ ಭದ್ರ ಸಿಡದೆ ಇರ್ತಾರೆ, ಜೊತೆಗೆ ರೂಮಿಂದ ಕೂಡ ಹೊರಗಡೆ ಆಗ್ತಾರೆ. ಇದರಿಂದ ವಿದ್ಯಾಗೆ ತುಂಬಾ ಖುಷಿ ಆಗುತ್ತೆ. ವಿನಂತಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಇದರ ನಡುವೆ ಅಪ್ಪ ಮಗನ ನಡುವೆ ಬಿರುಕು ತಂದು ಸುಭಾಷನ ಹತ್ರ ಮಾಡಿ ಸುಭಾಷನ ವಾರಸ್ದಾರ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥ ಈಶ್ವರಿಯ ಪ್ಲಾನ್ ವರ್ಕೌಟ್ ಆಗ್ತದೆ. ಯಾಕಂದರೆ ಇಲ್ಲಿ ಭದ್ರ ವಿದ್ಯಾಳನ್ನ ಮೆಡಿಕಲ್ ಓದಿಸ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗ್ದಾಗಲೇ ಶಿವರಾಮೇಗೌಡರು ಇವನು ನನ್ನ ಪಾಲಿಗೆ ಸತ್ತೋಗ್ಬಿಟ್ಟ ಅಂತ ಹೇಳಿ ದೂರ ಮಾಡ್ಕೊಂಡಿದ್ರು ಮಗನ್ನ. ಆದರೆ ಯಾವಾಗ ಮಗ ತನ್ನ ಅಮ್ಮನ ಮುಂದೆ ಫೋಟೋ ಮುಂದೆ ಅಂಗ್ಲಾಚಿ ಕೇಳ್ಕೊಂಡು ನಿಜವಾಗ್ಲೂ ಶಿವರಾಮೇಗೌಡರ ಮನಸ್ಸು ಕರ್ಗಿ ಭದ್ರನನ್ನ ಒಪ್ಕೊಳ್ಳಿ ಒಪ್ಕೊಳ್ಳೋಕೆ ಸಿದ್ಧವಾಗಿದ್ರು, ಕ್ಷಮಿಸೋಕೆ ಸಿದ್ಧವಾಗಿದ್ರು. ಆದರೆ ಅದರ ನಡುವೆ ಈಶ್ವರಿ ಮತ್ತೊಂದು ಬಾಣವನ್ನ ಬಿಡ್ತಾರೆ. ನಿಜಕ್ಕೂ ಒಂದು ಬಾಣ ಎಷ್ಟರ ಮಟ್ಟಿಗೆ ಬ ಭದ್ರನನ್ನ ಛಿದ್ರ ಛಿದ್ರ ಮಾಡುತ್ತೆ ಅಂದರೆ ಖಂಡಿತವಾಗ್ಲೂ ಅವನ ಪ್ರಾಣಕ್ಕೆ ಪ್ರಾಣವಾಗಿದ್ದಂತಹ ಶಿವರಾಮೇಗೌಡರ ಅವನ ನಡುವಿನ ಸಂಬಂಧ ಅಷ್ಟು ಮಟ್ಟಿಗೆ ಹಾಳಾಗ್ಬಿಡುತ್ತೆ. Because ಇಲ್ಲಿ ಭದ್ರ ವಿದ್ಯಾಳ ಮನೆಗೆ ಹೋಗಿದ್ದಾಗ ಅವರ ತಂದೆ ತಾಯಿಗೆ ಒಂದು ಹೋಟೆಲನ್ನು ಮಾಡಿಕೊಟ್ಟಿದ್ರು. ಆದರೆ ಆ ಒಂದು ವಿಷಯವನ್ನ ಅವರು ತನ್ನ ತಂದೆ ಹತ್ರ ಹೇಳಿರಲಿಲ್ಲ. ಲೆಕ್ಕಪತ್ರ ಅವ್ರ ಹತ್ರ ಐದು ಲಕ್ಷ ತನ್ನ ಹೆಸರಲ್ಲಿ ಸಾಲ ತಗೊಂಡು ಅದನ್ನ ತೀರಿಸಿ ಅನಂತರ ಅಪ್ಪಂಗೆ ಹೇಳಬೇಕು ಅಂತ ಅನ್ಕೊಂಡಿದ್ರು. ಆದರೆ ಆ ಒಂದು ವಿಷಯ ಲೆಕ್ಕಪತ್ರದ ಮುಖಾಂತರ ಈಶ್ವರಿಗೆ ಗೊತ್ತಾಗಿ ಹೋಗುತ್ತೆ. ಈಶ್ವರಿಗೆ ಗೊತ್ತಾಗಿದ್ದೆ ತುಂಬ ಸೂಪರ್ವಾಗಿ ಪ್ಲಾನ್ ಮಾಡಿದ್ದೆ. ಶಿವರಾಮೇಗೌಡರ ಮುಂದೆ ಇಲ್ಲಿ ಭದ್ರನ ಆ ಒಂದು ಕೆಲಸವನ್ನ ರಿವೀಲ್ ಮಾಡ್ತಾರೆ. ಇದರಿಂದ ಶಿವರಾಮೇಗೌಡರು ರೊಚ್ಚಿಗೆ ಹೇಳ್ತಾರೆ, ತನ್ನ ಮಗ ಮಗದೊಮ್ಮೆ ನನಗೆ ನಂಬಿಕೆಗೆ ಮೋಸ ಮಾಡ್ದ, ದ್ರೋಹ ಮಾಡ್ದ, ಅವ್ರಿಗೆ ಹೋಟೆಲ್ ಇಟ್ಕೊಟ್ಟಿರೋ ವಿಷಯ ನನ್ನ ಹತ್ರ ಹೇಳಲಿಲ್ಲ ಅಂತ. ಈ ಕಡೆ ಭದ್ರ ನನಗೆ ಹೇಳ್ತಿದ್ದೆ ಅಪ್ಪಯ್ಯ, ದುಡ್ಡು ತೀರಿಸಿದ ನಂತರ ಹೇಳಬೇಕು ಅನ್ಕೊಂಡಿದ್ದೆ ಅಂತ ಹೇಳಿ ಅರ್ಥ ಮಾಡಿಸೋಕೆ ಮುಂದಾದರೂ ಕೂಡ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಶಿವರಾಮೇಗೌಡರು ಕ್ಷಮಿಸೋದಿಲ್ಲ. ಇಲ್ಲಿ ಸುಭಾಷ್ನನ್ನ ನನ್ನ ವಾರಸ್ದಾರ ಅಂತ ಕೂಡ ಹೇಳ್ಬಿಡ್ತಾರೆ. ಈ ಕಡೆ ವಿದ್ಯಾಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗ್ತದೆ. Because ನನ್ನಿಂದಾಗಿ ಅಪ್ಪ ಮಗ ದೂರ ಆಗಿ ಜಗಳ ಮಾಡ್ಕೋತಿದ್ದಾರೆ. ಇಲ್ಲಿ ಗೌಡ್ರಿಗೆ ನಿಜಕ್ಕೂ ಕೂಡ ಮಾವಯ್ಯನ ಬಿಟ್ಟು ಇರೋಕ್ಕಾಗೋದಿಲ್ಲ, ಆದರೆ ಇವತ್ತು ನನ್ನಿಂದಾಗಿ ಅವರು ಇಷ್ಟೆಲ್ಲ ಅನುಭವಿಸ್ಬೇಕಾಗಿದೆ ಅಂತ. ಎತ್ತ ಕಡೆ ಭದ್ರಾ ಕೂಡ ವಿದ್ಯಾಯಿಂದನೇ ಇಷ್ಟೆಲ್ಲ ಆಗಿದ್ದು, ಇವಳನ್ನ ಪ್ರೀತಿಸಿ ಮದುವೆ ಆಗಿ ನಾನು ತಪ್ಪು ಮಾಡಿಬಿಟ್ಟೆ, ಅದೇನೂ ಆಗದೆ ಇದ್ದಿದ್ರೆ ಖಂಡಿತವಾಗ್ಲೂ ಇವತ್ತು ನಾನು ಈ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ ಅಂತ ವಿದ್ಯಾ ಮೇಲೂ ಕೂಡ ಕುಕಾಡ್ತಿದ್ದಾರೆ. ಈ ಕಡೆ ವಿದ್ಯಾಗೆ ನಿಜಕ್ಕೂ ಕೂಡ ಯಾವುದೇ ರೀತಿ ಬೇಜಾರಿಲ್ಲ, ಯಾಕಂದರೆ ನಾನು ತಪ್ಪು ಮಾಡಿದ್ದೀನಿ, ಶಿಕ್ಷೆ ಅನುಭವಿಸ್ತಿದ್ದೀನಿ. ಆದರೆ ನನ್ನ ಗೌಡ್ರು ತಪ್ಪು ಮಾಡದೆ ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ಇವತ್ತು ಶಿಕ್ಷೆ ಅನುಭವಿಸುವಾಗಾಗಿದೆ. ಇಲ್ಲ ಮೊದಲು ಅಪ್ಪ ಮಗ ಒಂದಾಗಬೇಕು ಅಂತ ಹೇಳಿ ಇಲ್ಲಿ ವಿದ್ಯಾ ಯೋಚನೆ ಮಾಡ್ತಿದ್ರೆ, ಆತ ಕಡೆ ಈಶ್ವರಿ ಅವರು ಬೇರೆದೇ ಪ್ಲಾನನ್ನು ರೂಪಿಸ್ತಿದ್ದಾರೆ. ಈ ಕಡೆ ವಿನಂತಿ ಜೊತೆ ಸೇರಿಕೊಂಡು ವಿನಂತಿ ಚಿಕ್ಕಪ್ಪಂಗೆ ಕಾಲ್ ಮಾಡಿದೆ. ಇಲ್ಲಿ ವಿದ್ಯಾ ಅಮ್ಮನ ಹೋಟೆಲ್ನ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಹೇಳ್ತಾರೆ. ಆ ಕಡೆ ವಿನಂತಿ ಚಿಕ್ಕಪ್ಪ ಕೂಡ ರೌಡಿಗಳ ಜೊತೆ ವಿದ್ಯಾ ಅಮ್ಮನ ಹೋಟೆಲ್ಗೆ ಹೋಗ್ತಾರೆ, ಅಲ್ಲಿ ಅಟ್ಯಾಕ್ ಮಾಡ್ತಾರೆ. ಈ ಒಂದು ವಿಷಯ ಚಂಪಾ ಮುಖಾಂತರ ವಿದ್ಯಾಗೆ ಗೊತ್ತಾಗುತ್ತೆ. ತನ್ನ ಅಮ್ಮ ಅಪ್ಪನನ್ನ ಕಾಲ್ ಮಾಡಿ ಎಚ್ಚರಿಸೋಕೆ ಟ್ರೈ ಮಾಡ್ತಾಳೆ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಕಾಲ್ ರಿಸೀವ್ ಆಗೋದಿಲ್ಲ. ಏನು ಮಾಡೋದು ಅನ್ಕೋತಿದ್ದಾಗೆ ಕ್ವಾಟ್ಲಿಗೆ ಕಾಲ್ ಮಾಡ್ತಾರೆ. ಕ್ವಾಟ್ಲಿ ಮತ್ತು ಭದ್ರಾ ಅದೇ ಊರಲ್ಲಿ ಇರ್ತಾರೆ. ಈ ಒಂದು ವಿಷಯ ಗೊತ್ತಾಗ್ತದೆ ಹಾಗೆ ಭದ್ರಂಗ್ ವಿಷಯ ತಿಳಿಸ್ತಾರೆ ಕ್ವಾಟ್ಲೆ. ಬಟ್ ಅದಕ್ಕೆ ನನಗೆ ಸಂಬಂಧ ಇಲ್ಲ ಅಂತಾನೆ ಭದ್ರಾ ಹೇಳಿ ಕ್ವಾಟ್ಲೆನ ಕರ್ಕೊಂಡು ಹೋಗ್ತಿರ್ತಾರೆ. ಈ ಕಡೆ ಅದೇ ಒಂದು ರೋಡಲ್ಲಿ ಹೋಗ್ಬೇಕಿದ್ರೆ ರೌಡಿಗಳು ವಿದ್ಯಾ ತಂಗಿಯ ಮೇಲೆ ಕೈ ಹಾಕೋದಕ್ಕೆ ಮುಂದಾಗ್ತಾರೆ. ಆಗ ಕ್ವಾಟ್ಲೆ ನಾನೇ ಹೋಗ್ತೀನಿ, ನೀನು ಬರಲಿಲ್ಲ ಅಂದರೆ ಅಂದಾಗ ಭದ್ರಾನೇ ಹೋಗಿದೆ. ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸಿ ಅಲ್ಲಿಂದ ಹೊರಡಿಸ್ತಾರೆ. ಈ ಒಂದು ವಿಷಯ ವಿದ್ಯಾಗೆ ಗೊತ್ತಾಗ್ತಿದ್ದಾಗೆ ನಿಜಕ್ಕೂ ಕೂಡ ಅವಳು ಖುಷಿ ಪಡ್ತಾರೆ. ಈ ಕಡೆ thanks ಕೂಡ ಬಂದು ಹೇಳಿದಾಗ ಯಾವುದೇ ಹೆಣ್ಮಗಳು ಆ ಒಂದು ಜಾಗದಲ್ಲಿ ಇದ್ದಿದ್ರು ಇದೇ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಈ ಕಡೆ ಭದ್ರನ ಒಳ್ಳೆತನಕ್ಕೆ ನಿಜವಾಗ್ಲೂ ಕೂಡ ಇಲ್ಲಿ ವಿದ ಫಿದಾ ವಿದ್ಯಾ ಫಿದಾ ಆಗ್ತಿದ್ದಾಳೆ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಈಶ್ವರಿಯವರು ಮಗದೊಮ್ಮೆ ಮತ್ತೊಂದು ರೀತಿಯಲ್ಲಿ ಶಿವರಾಮೇಗೌಡ್ರನ್ನ ಅಟ್ಯಾಕ್ ಮಾಡೋದ್ರ ಮುಖಾಂತರ ಭದ್ರಾ ಮತ್ತೆ ಶಿವರಾಮೇಗೌಡ್ರನ ಸಂಬಂಧವನ್ನ ಒಂದು ಅಷ್ಟು ಕೂಡ ಇನ್ನೆಂದೂ ಕೂಡ ಸರಿ ಹೋಗ್ದಾಗೆ ಹಾಳು ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಇಡೀ ಊರಲ್ಲಿ ಗುಲ್ಲೆ ಬಾಗ ಗುಲ್ಲೆಬ್ಬೋ ಹಾಗೆ ಮಾಡ್ತಾರೆ ಶಿವರಾಮೇಗೌಡ್ರೆ. ವಿದ್ಯಾ ಅಮ್ಮನ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ದು ಅಂತ ಎಲ್ಲ ಕಡೆ ಹಬ್ಬಿ ಹೋಗುತ್ತೆ ಹಳ್ಳಿ ಹಳ್ಳಿಲೂ ಕೂಡ. ಅದೇ ರೀತಿ ವಿದ್ಯಾ ಅಪ್ಪನ ಹತ್ರ ಬಂದಿದ್ದೆ, ನಿಮ್ಮ ಬೀಗ್ರೆ ಅಂತ ನಿಮ್ಮ ಹೋಟೆಲ್ಗೆ ದಾಳಿ ಮಾಡಿಸಿದ್ದು ಅಂದಾಗ ಇಲ್ಲಿ ವಿದ್ಯಾ ತಂದೆ ಇಲ್ಲ, ನಮ್ಮ ಬೀಗರು ಅಂತ ಕೆಲಸ ಮಾಡೋದಿಲ್ಲ, ನಿಜಕ್ಕೂ ನಮ್ಮ ಅಳಿಯಂದ್ರು ಬಂದೆ ನನ್ನ ಮಗಳು ಹೆಂಡತಿಯನ್ನ ಕಾಪಾಡಿದ್ದು, ನಮ್ಮವ್ರು ಯಾಕೆ ಆ ರೀತಿ ಮಾಡ್ತಾರೆ, ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತ ಊರ್ನವ್ರ ಕಳಿಸ್ತಾರೆ. ಈ ಕಡೆ ಶಿವರಾಮೇಗೌಡರು ಕ್ಯಾಂಪೇನ್ಗೆ ಅಂತ ಬಂದಿದ್ದಾರೆ. ಎಲ್ಲೂ ಕೂಡ ಊರು ಒಳಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಆತ ಕಡೆ ಫೋನ್ ಮೇಲೆ ಫೋನ್ ಬರ್ತಿದೆ. ಅಲ್ಲಿ ಕಾರ್ಯಕರ್ತರು ಕೂಡ ಅದನ್ನೇ ಹೇಳ್ತಿದ್ದಾರೆ, ಗೋವಿಂದ್ ಅವ್ರಿಗೆ ಎಲ್ಲ ಕಡೆ ಕೂಡ ಬ್ಲಾಕ್ ಮಾಡ್ತಿದ್ದಾರೆ, ಜನಗಳು ಹೋಗೋದಕ್ಕೆ ಬಿಡ್ತಿಲ್ಲ ಅಂತ. ಈ ಕಡೆ ಎಮ್ ಎಲ್ ಎ ಕೂಡ ಕಾಲ್ ಮಾಡ್ತಿದ್ದಾರೆ, ಏನಿದು ಏನೋ ಗಲಾಟಿ ಅಂತಲ್ಲ ಅಂದಾಗ ಆ ರೀತಿ ಏನಿಲ್ಲ ಅಂತ ಹೇಳಿ ಗೋವಿಂದ ಗೌಡ್ರು ಹೇಳಿದೆ ಶಿವರಾಮೇಗೌಡ್ರ ಹತ್ರ, ಹಣ ಯಾವುದೇ ಊರಲ್ಲೂ ಕೂಡ ನಮ್ಮ ಕಾರ್ಯಕರ್ತರನ್ನ ಒಳಗಡೆ ಹೋಗೋದಕ್ಕೂ ಬಿಡ್ತಿಲ್ವಂತೆ ಅಂದಾಗ ಯಾರು ಷಡ್ಯಂತ್ರ ಮಾಡಿದ್ದಾರೆ, ನಿಜಕ್ಕೂ ಕೂಡ ನಾವೇನು ಮಾಡದೇ ಇದ್ರು ಕೂಡ ಈ ರೀತಿ ನಡ್ಕೋತಿದ್ದಾರಲ್ಲ ಅಂತ ಶಿವರಾಮೇಗೌಡ್ರಿಗೆ ಬೇಜಾರಾಗತ್ತೆ. ವಿದ್ಯಾ ಅಪ್ಪ ಬಂದಿದ್ದೆ, ನಾನು ನಿಮ್ಮ ಜೊತೆ ಬರ್ತೀನಿ ಬನ್ನಿ ಬೀಗ್ರೆ, ನೀವೇನು ತಪ್ಪು ಮಾಡಿಲ್ಲ ಅನ್ನೋದನ್ನ ನಾನು ಎಲ್ಲರ ಹತ್ರ ಕೂಡ ಹೇಳ್ತೀನಿ, ಅದು ಹೇಗೆ ಬಿಡಲ್ಲ, ನಿಮ್ಮನ್ನು ನೋಡೇ ಬಿಡ್ತೀನಿ ಅಂದಾಗ ನಿನ್ನಿಂದಾನೇ ಇಷ್ಟೆಲ್ಲ ಆಗಿರೋದು, ನನ್ನ ಕಣ್ಮುಂದೆ ನಿಂತ್ಕೋಬೇಡ, ಮೊದಲು ಇಲ್ಲಿಂದ ಹೊರಟು ಹೋಗು ಅಂತ ಹೇಳಿ ಬೈದು ಕಳಿಸ್ಬಿಡ್ತಾರೆ. ಈ ಕಡೆ ವಿದ್ಯಾಗೆ ಈ ರೀತಿ ಆಗಿದೆ, ಯಾವ ಹಳ್ಳಿಲೂ ಕೂಡ ಶಿವರಾಮೇಗೌಡ್ರನ್ನ ಸೇರಿಸ್ತಿಲ್ಲ ಅನ್ನೋ ವಿಷಯ ಗೊತ್ತಾಗಿದೆ. ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ನಮ್ಮ ಮಾವಯ್ಯ ದೇವ್ರಂತ ಮನುಷ್ಯ, ಈ ಊರಿಗೆ ಇಂಥ ಒಳ್ಳೆ ಎಮ್ ಎಲ್ ಎನೇ ಸಿಗಬೇಕು, ನಿಜಕ್ಕೂ ಕೂಡ ನಮ್ಮ ಮಾವಯ್ಯಂಗೆ ಅವಮಾನ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಅಂತ ಅನ್ಕೊಂಡಿದ್ದೆ. ಆ ಒಂದು ಸಭೆಗೆ ಬರ್ತಿದ್ದಾಳೆ. ಇತ್ತ ಕಡೆ ಶಿವರಾಮೇಗೌಡರು ಸಭೆಯನ್ನ ಸೇರಿಸಿದ್ದಾರೆ. ಬಟ್ ಆ ಸಭೆಗೆ ಯಾವ ಜನಗಳು ಕೂಡ ಬಂದಿಲ್ಲ. ಮೈಕಲ್ಲೂ ಕೂಡ ಅನೌನ್ಸ್ ಮಾಡಿಸ್ತಾರೆ, ಬಟ್ ಆದರೂ ಕೂಡ ಜನಗಳು ಬರೋದಿಲ್ಲ. ಈ ಕಡೆ ಭದ್ರಂಗೆ ಅದನ್ನೆಲ್ಲ ನೋಡಿ ತುಂಬ ಬೇಜಾರಾಗುತ್ತೆ. ಇದೇ ರೀತಿ ಆದರೆ ಅಪ್ಪ ಠೇವಣಿ ಕಳ್ಕೊಂಡ್ಬಿಡ್ತಾರೆ ಅಂತ ಯೋಚನೆ ಮಾಡಿದ್ದೆ. ಭದ್ರ ಕ್ವಾಟ್ಲಿಯನ್ನ ಕರೆಸಿ ಜನಗಳನ್ನ ಕರೆಸೋದಕ್ಕೆ ನೋಡ್ತಾರೆ. ಬಟ್ ಜನಗಳಂತೂ ಇಲ್ಲ. ಹಳ್ಳಿ ಮಗಳನ್ನ ಮದುವೆ ಆಗಿ ಬಡವ್ರ ಮಗಳನ್ನ ಇವತ್ತು ಅವರು ನಾವು ಒಂದು ಹೋಟೆಲ್ ಮೇಲೆ ದಾಳಿ ಮಾಡಿ ಬಡವರ ಬಡವರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ. ಅವರು ನಮ್ಮ ನಾಯಕನಾಗೋದಕ್ಕೆ ಸಾಧ್ಯ ಇಲ್ಲ, ನಾವು ಬರೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ಕ್ವಾಟ್ಲೆ ಇದನ್ನು ಯಾರು ಪಿತೂರಿ ಮಾಡಿರೋದು ಅಂತ ಹೇಳ್ತಿದ್ರು, ಕೇಳ್ತಿಲ್ಲ. ಆ ಕಡೆ ಭದ್ರ ಕೂಡ ಬೇರೆ ಜನಗಳನ್ನ ಕರ್ಸೋಕೆ ಟ್ರೈ ಮಾಡ್ತಿದ್ದಾರೆ, ಅವರು ಕೂಡ ಬರ್ತಿಲ್ಲ. ಈ ಕಡೆ ಏನು ಮಾಡೋದು ಅನ್ಕೋತಿದ್ದಾಗೆ ಈಶ್ವರಿ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಏನಿದು ಬಾವ, ಜನಗಳೇ ಸೇರಿಲ್ವಲ್ಲ, ನಿಜಕ್ಕೂ ಇದೆಲ್ಲ ಆಗಿದೆ ಆ ವಿದ್ಯಾ ಫ್ಯಾಮಿಲಿಯಿಂದ ಅಂತ ಹೇಳ್ತಾರೆ. ಈ ಕಡೆ ಸುಭಾಷ್ ಹತ್ರ ನೋಡಿದ್ಯಾ ಶಿವರಾಮೇಗೌಡ್ರನ್ನ ಸೋಲು ಇಲ್ಲಿಂದನೇ ಶುರುವಾಗಿದೆ, ಖಂಡಿತ ಠೇವಣಿ ಇಲ್ದಂಗೆ ಹೋಗ್ಬಿಡ್ತಾನೆ ಅಂತ ಈಶ್ವರಿ ಸಂಭ್ರಮಿಸ್ತಿದ್ದಾರೆ. ಅಷ್ಟರಲ್ಲಿ ಮಿನಿಸ್ಟರ್, ಎಮ್ ಎಲ್ ಎ ಎಲ್ಲರೂ ಕೂಡ ಬರ್ತಾರೆ, ಹಾರ ಹಾಕಿ ಅವರನ್ನ ಸ್ವಾಗತಿಸ್ತಾರೆ. ಜನಗಳೇ ಬಂದಿಲ್ವಲ್ಲ ಅಂದಾಗ ಬರ್ತಾರೆ ಇನ್ನೇನು ಅಂತ ಹೇಳ್ತಿದ್ದಾರೆ. ಏನ್ರಿ ನಾವೇನೋ ಹೇಳಿದ್ವಿ, ಆದ್ರೆ ಇಷ್ಟ್ರ ಮಟ್ಟಕ್ಕೆ ಆಗಿದ್ಯಾ, ನಿಜಕ್ಕೂ ಕೂಡ ಠೇವಣಿ ಕಳ್ಕೊಂಡ್ಬಿಡ್ತೀರಾ ನೀವು, ಇಂಥ ಸಭೆನೇ ನೋಡಿಲ್ಲ ನಾವು ಅಂತ ಶಿವರಾಮೇಗೌಡರಿಗೆ ಹೇಳಿ ಅಲ್ಲಿಂದ ಹೊರಡೋಕೆ ನಿರ್ಧಾರ ಮಾಡ್ಕೋತಾರೆ. ಅಷ್ಟರಲ್ಲಿ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನವಾಗಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತ ಹೇಳೋದ್ರ ಮುಖಾಂತರ ಅಲ್ಲಿಗೆ ವಿದ್ಯಾ ಸ್ಟೇಜ್ ಮೇಲೆ ಎಂಟ್ರಿ ಕೊಡ್ತಾಳೆ. ಈ ಕಡೆ ಶಿವರಾಮೇಗೌಡರು ಯಾಕೆ ಇವಳು ಇಲ್ಲಿ ಬಂದಿದ್ದಾಳೆ, ಓಡ್ಸು ಅಂತ ಹೇಳಿ ತಮ್ಮಂಗೆ ಹೇಳ್ತಿದ್ದಾಗ ತಮ್ಮ ಕಳ್ಸೋಕೆ ನೋಡ್ತಾರೆ. ನೀವು ಸುಮ್ಮನೆ ರೀ, ಅವ್ರು ಏನೋ ಹೇಳೋಕೆ ಅಂತ ಬಂದಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂದಾಗ ಇಲ್ಲಿ ನಾನು ಬಂದಿದ್ದು ತಪ್ಪಾಗಿದೆಯೋ ಏನು ಅಂತ ಗೊತ್ತಿಲ್ಲ, ಆದರೆ ನನ್ನ ಮಾವನ ಮರ್ಯಾದೆ ಉಳಿಸ್ಬೇಕು. ನಿಜ ಹೇಳಬೇಕು ಅಂದರೆ ಎಲ್ಲ ಜನಗಳು ಕೂಡ ತಪ್ಪು ತಿಳ್ಕೊಂಡಿದ್ದಾರೆ. ನನ್ನ ಮಾವ ನನ್ನ ಮನೆಗಾಗಲಿ ನಮಗಾಗಲಿ ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ. ನಿಜಕ್ಕೂ ಕೂಡ ಇವತ್ತು ನಮ್ಮ ಅವ್ವ ನನ್ನ ತಂಗಿಗೆ ಏನೂ ಆಗಿಲ್ಲ ಅಂದರೆ ಅದಕ್ಕೆ ಕಾರಣ ಅವರೇ ಅವರನ್ನ ಸೇವ್ ಮಾಡಿದ್ದು ಅಂತ ಹೇಳಿ ವಿಡಿಯೋವನ್ನು ತೋರಿಸ್ತಿದ್ದಾಳೆ. ಒಂದು ವಿಡಿಯೋನ ನೋಡೋದಕ್ಕೆ ಅಂತ ಜನಗಳು ಗುಂಪು ಸೇರ್ತಾರೆ. ವಿಡಿಯೋವನ್ನು ನೋಡಿದೆ ಶಿವರಾಮೇಗೌಡರಿಗೆ ಭದ್ರಂಗೆ ಜೈಕಾರ ಹಾಕ್ತಿದ್ದಾರೆ. ಕೊನೆಗೂ ಇಲ್ಲಿ ಈಶ್ವರಿ ಮಾಡಿದ ಪ್ಲಾನ್ ಅನ್ನ ನಿಜಕ್ಕೂ ಕೂಡ ಉಲ್ಟಾ ಮಾಡ್ತಾಳೆ ವಿದ್ಯಾ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.